ಒಂದಿಷ್ಟು ಭೋಗವನ್ನು ತ್ಯಜಿಸಿದರೆ ಮಾನವನು ಕೊಂಡಾಟ ಬೆನ್ನಿಂದೆ ಲೋಕದಲ್ಲಿ ಕೇಳುವುದು. ದೊಡ್ಡವರು ಅವರೆಂದು ಕಟ್ಟುವರು ಕಾವ್ಯಗಳ, ಕೆತ್ತುವರು ಶಿಲ್ಪಿಗಳು, ಕಟ್ಟುವರು ಗುಡಿಗಳನ್ನು. ರಾಗಗಳು ಭಾವಗಳು ಆಳುವವು ಮಾನವರ. ರಾಗಗಳು ಭಾವಗಳು ಆಳುವವು ಮಾನವರ. ಭೋಗದಾಸೆಯಲ್ಲಿ ಜೀವಿಸಿಹ ಪ್ರಾಣಿತರ. ಒಂದಿಷ್ಟು ತ್ಯಾಗವಿರೆ ಅರಳುವುದು ಹೂವಿನೊಲು, ಬಹುದೂರ ಸಮೀರನದ ಒಯ್ಯುವನು ಕಂಪಿನೊಲು. ಒಂದಿಷ್ಟು ಭೋಗವನ್ನು ತ್ಯಜಿಸಿದರೆ ಮಾನವನು ಕೊಂಡಾಟ ಬೆನ್ನಿಂದೆ ಲೋಕದಲ್ಲಿ ಕೇಳುವುದು. ಒಂದಿಷ್ಟು ಭೋಗವನ್ನು ತ್ಯಜಿಸಿದರೆ ಮಾನವನು ಕೊಂಡಾಟ ಬೆನ್ನಿಂದೆ ಲೋಕದಲ್ಲಿ ಕೇಳುವುದು. ದೊಡ್ಡವರು ಅವರೆಂದು ಕಟ್ಟುವರು ಕಾವ್ಯಗಳ, ಕಟ್ಟುವರು ಗುಡಿಗಳನ್ನು. ಒಂದಿಷ್ಟು ಭೋಗವನ್ನು ತ್ಯಜಿಸಿದರೆ ಮಾನವರು. ರಾಗಗಳು ಆಳುವವು ಮಾನವರ, ಭೋಗದಾಸೆಯಲ್ಲಿ ಜೀವಿಸಿಗ ಪ್ರಾಣಿತೆರ. ಒಂದು ತ್ಯಾಗವಿರೆ ಅರಳುವುದು ಹೂವಿನೊಲು, ಬಹುದೂರ ಸಮೀರನದ ಒಯ್ಯುವನು ಕಂಪಿನೊಲು, ಬಹುದೂರ ಒಯ್ಯುವನು ಸಮೀರನದ ಕಂಪಿನೊಲು. ರಾಗಗಳು ಭಾವಗಳು ಆಳುವವು ಮಾನವರ, ಭೋಗದಾಸೆಯಲ್ಲಿ ಜೀವಿಸಿಗ ಪ್ರಾಣಿತೆರ. ಒಂದಿಷ್ಟು ತ್ಯಾಗವಿರೆ ಅರಳುವುದು ಹೂವಿನೊಲು, ಬಹುದೂರ ಸಮೀರನದ ಒಯ್ಯುವನು ಕಂಪಿನಲು. ಒಂದಿಷ್ಟು ತ್ಯಾಗವಿರೆ ಅರಳುವುದು ಹೂವಿನಲು, ಬಹುದೂರ ಒಯ್ಯುವನು ವಾಯುವದ ಕಂಪಿನಲು. ಒಂದಿಷ್ಟು ಭೋಗವನು ತ್ಯಜಿಸಿದರೆ ಮಾನವನು ಕೊಂಡಾಟ ಬೆನ್ನಿಂದೆ ಲೋಕದಲ್ಲಿ ಕೇಳುವುದು.
ಮನುಷ್ಯನ ಬದುಕನ್ನು ಅವಲೋಕನ ಮಾಡಿದರೆ ಲೋಕದಲ್ಲಿ ಯಾರು ದೊಡ್ಡವರಾಗುತ್ತಾರೆ, ಯಾರನ್ನ ಲೋಕ ಕೊಂಡಾಡ್ತದೆ, ಸ್ತುತಿಸ್ತದೆ, ಪ್ರೀತಿಸ್ತದೆ, ಗೌರವಿಸ್ತದೆ, ವಂದಿಸ್ತದೆ ಎನ್ನುವುದನ್ನು ಒಂದು ತುಸು ಅವಲೋಕನ ಮಾಡಿದರೆ, ಅಂಥ ವ್ಯಕ್ತಿಗಳ ಜೀವನದೊಳಗೆ ಯಾರು ಕೊಂಡಾಟಕ್ಕೆ, ಗೌರವಕ್ಕೆ, ಪ್ರೀತಿಗೆ ಭಾಜನರಾಗಿರ್ತಾರೆ, ಅವರನ್ನು ಒಂದು ಸ್ವಲ್ಪ ಗಮನಿಸಿದರೆ ಅವರ ಜೀವನದೊಳಗೆ ತ್ಯಾಗ ಇರ್ತದೆ. ಎಲ್ಲಿ ಭೋಗದ ತ್ಯಾಗ ಇರ್ತದೆ ಅಲ್ಲಿ ಜನರ ಒಲವು, ಪ್ರೀತಿ, ಗೌರವ, ಮೆಚ್ಚುಗೆ ಬರ್ತದೆ. ಎಲ್ಲಿ ಮನುಷ್ಯನಿಗೆ ಭೋಗ, ಮೋಹ ಇರ್ತದೆ ಅಲ್ಲಿ ಅವನು ಸಾಮಾನ್ಯರಂತೆ ಆಗಿಬಿಡ್ತಾನೆ, ಅದನ್ನು ಯಾರೂ ಗಮನಿಸಲು ಹೋಗುವುದಿಲ್ಲ. ಮನುಷ್ಯನಲ್ಲಿ ಒಳ್ಳೆಯತನಗಳು ಇದ್ದರೂ ಅವನಲ್ಲಿ ಭೋಗ ಮತ್ತು ರಾಗಗಳು ಇದ್ದರೆ ಅವನು ಲೋಕದ ಕಣ್ಣಿನಲ್ಲಿ ಎಲ್ಲ ಜೀವಿಗಳಂತೆ, ಎಲ್ಲ ಮಾನವರಂತೆ, ಎಲ್ಲ ಪ್ರಾಣಿಗಳಂತೆ ಅವನದೂ ಒಂದು ಜೀವನ ಎಂಬುದಾಗಿ ಲೋಕ ಪರಿಗಣಿಸುತ್ತದೆ. ಆದರೆ ಒಳ್ಳೆಯನಾಗಿರುವ ಈ ವ್ಯಕ್ತಿಯಲ್ಲಿ ಒಂದಿಷ್ಟು ಭೋಗದ ತ್ಯಾಗ ಇದ್ದರೆ, ಒಂದಿಷ್ಟು ರಾಗಭಾವಗಳ ತ್ಯಾಗ ಪ್ರಕಟವಾದರೆ, ಅವರ ಜೀವನದಲ್ಲಿ ಅದು ಕಂಡು ಬಂದರೆ ಅಂತಹವರನ್ನು ಲೋಕ ವಿಶೇಷವಾಗಿ ಪರಿಗಣಿಸಲು ಆರಂಭಿಸುತ್ತದೆ. ಈ ತ್ಯಾಗ ಅವರ ಜೀವನದ ಸುತ್ತ ಮುಂದುವರಿದರೆ, ಅವರ ಮೋಹ, ರಾಗ, ಭೋಗ ಇವೆಲ್ಲವೂ ಅವರ ಬದುಕಿನ ಸುತ್ತ ತ್ಯಾಗವಾಗಿ ಪರಿಗಣಿತವಾದರೆ, ಯಾವುದೇ ರಾಗ ಭೋಗಗಳು ಮೋಹಗಳು ಅವರನ್ನು ಆವರಿಸದೆ ಹೋದರೆ ಆ ವ್ಯಕ್ತಿಗಳು ಸಂಯಮಿಯಾಗಿ ಲೋಕದಲ್ಲಿ ವಿಶೇಷ ಗಮನವನ್ನು ಸೆಳೆಯುತ್ತಾರೆ. ಇದೇ ಮುಂದುವರಿದ ಕಾಲಕ್ಕೆ ಅವರನ್ನು ಲೋಕ ಪ್ರೀತಿ ಮಾಡಲು ಆರಂಭಿಸುತ್ತದೆ. ಅದೇ ತ್ಯಾಗ, ಭೋಗ, ಮೋಹ, ರಾಗ ಇವೆಲ್ಲವೂ ಮತ್ತೆ ತ್ಯಾಗದ ಆವರಣದಲ್ಲಿ ಮುಂದುವರಿದರೆ ಭೋಗ, ರಾಗ, ಮೋಹ ಇವುಗಳಿಗೆ ವಿರಾಮವನ್ನು ಹಾಕಿದ ಸಂದರ್ಭದೊಳಗೆ ತ್ಯಾಗ ಅವರಲ್ಲಿ ಪ್ರಕಟವಾದ ಕಾರಣ ಅವರನ್ನು ಲೋಕ ಮತ್ತಷ್ಟು ಪ್ರೀತಿ ಮಾಡುತ್ತದೆ. ಮನುಷ್ಯ ಯಾವಾಗ ಭೋಗದಿಂದ ಮುಕ್ತನಾಗ್ತಾನೆ, ಮೋಹದಿಂದ ಮುಕ್ತನಾಗ್ತಾನೆ, ರಾಗದಿಂದ ಮುಕ್ತನಾಗ್ತಾನೆ, ಆಗ ಈ ಭೋಗ, ರಾಗ, ಮೋಹ ಏನಿದೆಯಲ್ಲ ಅದು ಒಂದು ದ್ರವ್ಯ. ಆ ದ್ರವ್ಯ ಪ್ರವಾಹ, ಅದು ಭೋಗಮುಖವಾಗಿ ಹೋಗುವುದಿಲ್ಲ, ರಾಗಮುಖವಾಗಿ ಹೋಗುವುದಿಲ್ಲ, ಮೋಹಮುಖವಾಗಿ ಹೋಗುವುದಿಲ್ಲ ಎಂದಾದಾಗ ಆ ದ್ರವ್ಯ ಇದೆಯಲ್ಲ, ಆ ಹರಿವು ಇದೆಯಲ್ಲ, ಅದು ಇನ್ನೊಂದು ದಿಕ್ಕಿನಲ್ಲಿ ಹರಿತದೆ. ಯಾವ ದಿಕ್ಕಿನಲ್ಲಿ ಹರಿತದೆ ಎಂಬುದಾಗಿ ಹೇಳಿದರೆ, ತನ್ನದಲ್ಲದ ವಸ್ತುವಿನ ಕಡೆಗೆ ಈ ರಾಗ, ಭೋಗ, ಮೋಹ ಪ್ರೀತಿಯಾಗಿ ಹರಿತದೆ. ಆ ಪ್ರೀತಿ ಯಾರಿಗೆ ಸಿಗುತ್ತದೆ? ಬದುಕಿನಲ್ಲಿ ಯಾರಿಗೆ ಪ್ರೀತಿ ಸಿಕ್ಕಿಲ್ಲವೋ ಅವರ ಕಡೆಗೆ ಈ ಪ್ರೀತಿ ಹರಿತದೆ. ಆಗ ಈ ಪ್ರೀತಿ ಹರಿದಾಗ ಅದು ಲೋಕಕ್ಕೆ ವಿಶೇಷವಾಗಿ ಕಾಣುತ್ತದೆ. ಆ ಪ್ರೀತಿ ಯಾರಿಗೆ ಸಿಕ್ಕಿಲ್ಲ ಅಂತ ಅನೇಕರ ಮೇಲೆ ಅದು ಹರಿತಾ ಹೋದಾದರೆ ಆಗದು ಇನ್ನೊಂದಷ್ಟು ವಿಶೇಷವಾಗಿ ಪರಿಗಣಿತವಾಗ್ತದ. ಇದಕ್ಕೊಂದು ಪುಟ್ಟ ಉದಾಹರಣೆಯನ್ನು ಕೊಡುವುದಾದರೆ, ಒಂದು ಮನೆ, ಆ ಮನೆಯ ಮಕ್ಕಳುಗಳು ಎಲ್ಲರೂ ಊಟಕ್ಕೆ ಕುಳಿತಿದ್ದಾರೆ. ಅದೇ ವೇಳೆಯಲ್ಲಿ ಪಕ್ಕದ ಮನೆಯ ಪಕ್ಕದ ಮನೆಯ ಮೂವರು ಮಕ್ಕಳು ತಮ್ಮ ಗೆಳೆಯರನ್ನು ಹುಡುಕಿಕೊಂಡು ಬಂದರು. ಊಟದ ವೇಳೆಯಲ್ಲಿ ಬಂದ್ರೋ, ನೀವು ಊಟ ಮಾಡ್ರೋ ಅಂತೇಳಿ ಅವ್ರನ್ನು ಕೈ ತೊಳಸಿ ಈ ಪಂಕ್ತಿ ಮಕ್ಕಳ ಜೊತೆಯಲ್ಲಿ ಅವ್ರನ್ನು ಊಟಕ್ಕೆ ಕೂರಿಸಿದ್ರು. ಸರಿ, ಊಟ ನೀಡ್ಕಂತ ಬಂದಾಗ ಒಳಗಿನಿಂದ ಎಲ್ಲರಿಗೆ ತುಪ್ಪವನ್ನು ನೀಡಲಿಕ್ಕೆ ಬಂದರು. ಆ ತುಪ್ಪವನ್ನು ನೀಡ್ಕೊಂತ ಬಂದಾಗ ತನ್ನ ಮಕ್ಕಳಿಗಷ್ಟೇ ಅಲ್ಲ, ತನ್ನ ಕುಟುಂಬಕ್ಕಷ್ಟೇ ಅಲ್ಲ, ಪರರ ಮನೆಯ ಮಕ್ಕಳಿಗೂ ಅದೇ ರೀತಿ ತುಪ್ಪವನ್ನು ಹಾಕಿದಾಗ, ಅದೇ ರೀತಿ ಅವರ ಎಲೆಗೆ ಗೋಡಂಬಿ, ಬಾದಾಮಿ, ಖರ್ಜೂರ, ರಸಾಯನ ಇವುಗಳನ್ನು ಉಣಬಡಿಸಿದಾಗ ಆಗ ಅದೇನಾಗ್ತದದು? ಸಮಾನ ಪ್ರೀತಿಯಾಗಿ ಪರಿಗಣಿತವಾಗ್ತದ. ತನ್ನ ಮಕ್ಕಳಂತೆ ಪರರ ಮನೆಯವರನ್ನೂ ಕೂಡ ಆ ತಾಯಿ ಪ್ರೀತಿಯಿಂದ ನೋಡ್ತಾ ಇದ್ದಾಳೆ ಎನ್ನುವ ಪ್ರೀತಿಗೆ ಪಾತ್ರ ಆಗ್ತದ. ಆಗ ಮಕ್ಕಳು ಊಟಕ್ಕೆ ಕೂತೋರು ನೀಡಿಸ್ಕೊತಾ ಇದ್ದಾರಲ್ಲ, ಆಗ ತಾಯಿಯ ಕಡೆಗೆ ವಿಶೇಷ ದೃಷ್ಟಿಯಿಂದ ನೋಡ್ತಾರೆ. ತನ್ನ ಮಕ್ಕಳಂತೆ ಈ ತಾಯಿ ನಮಗೂ ತುಪ್ಪ ನೀಡಿದ್ದಾರೆ, ನಮಗೂ ಗೋಡಂಬಿ, ಬಾದಾಮಿ, ಖರ್ಜೂರ, ಹಣ್ಣಿನ ರಸಾಯನ ಇವುಗಳನ್ನು ಯಾವ ತಾರತಮ್ಯ ಮಾಡದೆ ನೀಡಿದ್ದಾರೆ. ಆ ಪ್ರಸಾದ ಭೋಜನವನ್ನು ಊಟ ಮಾಡಿದ ಮೇಲೆ ಆ ಮಕ್ಕಳು ತಮ್ಮ ಮನೆಗೆ ಹೋದ ಮೇಲೆ ತಮ್ಮ ತಂದೆ ತಾಯಿಯಲ್ಲಿ ಹೇಳ್ತಾರೆ, ಅಮ್ಮ ಅವರು ನಮಗೆ ತುಪ್ಪ, ಗೋಡಂಬಿ, ಬಾದಾಮಿ, ಖರ್ಜೂರ, ಹಣ್ಣಿನ ರಸಾಯನ ಇವೆಲ್ಲ ನೀಡಿದರು. ಬಾಯಿ ತುಂಬ ಮಕ್ಕಳು ತಮ್ಮ ತಮ್ಮ ತಂದೆ ತಾಯಿಗಳಲ್ಲಿ ಹೇಳ್ತಾರೆ. ಆಗ ಆ ತಂದೆ ತಾಯಿಗಳಿಗೆ ಇವರ ಮೇಲೆ ಪ್ರೀತಿ ಉಂಟಾಗ್ತದೆ. ಇದೊಂದು ಸಣ್ಣ ಘಟನೆ, ಸಣ್ಣ ಉದಾಹರಣೆ. ಈ ಪ್ರೀತಿ ಈ ತಾಯಿಗೆ ಬೀದಿಯಲ್ಲಿ ಒಬ್ಬ ಭಿಕ್ಷುಕ ಅಮ್ಮ ಅನ್ನ ನೀಡಮ್ಮ ಅಂತ ಬರ್ತಾನೆ. ಈ ತಾಯಿಯ ಕಿವಿಗೆ ಕೇಳುತ್ತದೆ. ತನ್ನ ಮಕ್ಕಳಿಗೆ ಪಂಕ್ತಿಯಲ್ಲಿ ಕೂತಂಥ ಪಕ್ಕದ ಮನೆಯ ಮಕ್ಕಳಿಗೆ ನೀಡ್ತಾ ಇದ್ದಂಥ ತಾಯಿ, ಏ ನಿಲ್ಲೋ, ಹೋಗ್ಬೇಡೋ, ನಿಲ್ಲೋ ಅಂತ ಅಂತಾಳೆ. ನಂತರ ತಾನು ಮನೆಯ ಒಳಗಡೆ ಹೋಗ್ತಾಳೆ. ಒಂದು ಪಾತ್ರೆಯಲ್ಲಿ ಮಾಡಿದ ಬಿಸಿ ಅಡಿಗೆಯನ್ನು ಅದಕ್ಕೆ ತುಪ್ಪ ಹಾಕ್ಕೊಂಡು ಗೋಡಂಬಿ, ಬಾದಾಮಿ, ಖರ್ಜೂರ, ಹಣ್ಣಿನ ರಸಾಯನ ಇನ್ನೊಂದು ತಟ್ಟೆಲಿ ಇಟ್ಕೊಂಡು, ಬಟ್ಲಲ್ಲಿ ಇಟ್ಕೊಂಡು ಆಕೆ ಹೊರಗೆ ಬರ್ತಾಳೆ. ಏನು ತಂದಿದ್ಯೋ? ಬರೆಗೈಲಿ ಬಂದಿರ್ತಾನೆ. ಅಮ್ಮ ಭಿಕ್ಷಾ ಅಂತ. ಅವನ ಹತ್ರ ಏನೂ ಇರಲ್ಲ, ಪಾತ್ರೆ ಗೀತ್ರೆ ಏನೂ ಇರಲ್ಲ. ಇರು. ಮತ್ತು ತಾಯಿ ಒಳಗೆ ಬರ್ತಾಳೆ. ಒಂದು ತಂಬಿಯಲ್ಲಿ ನೀರು ತಗೊಂಡು ಹೋಗ್ತಾಳೆ. ತೊಳ್ಕೊ ಬಾ ಅಂಥೇಳಿ ಅವನಿಗೆ ಹೊರಗೆ ಕೈ ತೊಳಸ್ತಾಳೆ. ಕೈ ತೊಳಸಿ ಬಾ ಕುತ್ಕ, ಕಾಲು ತೊಳ್ಕ, ಕೈ ಕಾಲೆಲ್ಲ ತೊಳಸಿ ಬಾ ಅಂಥೇಳಿ ಆಕೆ ಮುಂದಿನ ಮನೆ ಜಾಗದೊಳಗೆ ಏನು ಮಾಡ್ತಾಳೆ, ಕುತ್ಕ ಅಂತ ಒಳಗಿಂದ ಒಂದು ತಟ್ಟೆ ಅಥವಾ ಬಾಳೆ ಎಲೆ ತಂದು ಕೂಡಿಸಿ ಎಲ್ಲವನ್ನು ತನ್ನ ಮಕ್ಕಳಿಗೆ ಪರರ ಮಕ್ಕಳಿಗೆ ನೀಡಿದಂತೆ ಆ ಭಿಕ್ಷುಕನಿಗೂ ಆ ಹಸಿದವನಿಗೂ ತಾನು ಕೂಡಿಸಿ ಎಲ್ಲವನ್ನು ಒಪ್ಪಪೂರ್ಣವಾಗಿ ನೀಡ್ತಾಳೆ. ಊಟ ಮಾಡು ಅಂಥೇಳಿ ಕೊನೆಗೆ ಅವನಿಗೊಂದು ಗ್ಲಾಸಲ್ಲಿ ನೀರು ತಂದು ಪಕ್ಕಕ್ಕೆ ಇಡ್ತಾಳೆ. ಹೊಟ್ಟೆ ತುಂಬ ಊಟ ಮಾಡು, ತಂದು ಕೊಡ್ತೀನಿ. ಆ ತಾಯಿ ಆ ಹಸಿದವನಿಗೂ ಕೂಡ ತನ್ನ ಮಕ್ಕಳಿಗೆ ಪಕ್ಕ ಪಕ್ಕದ ಮನೆಯ ಮಕ್ಕಳಿಗೆ ಊಟಕ್ಕೆ ನೀಡಿದಂತೆ ಆ ಹುಡುಗನಿಗೂ ಆ ಭಿಕ್ಷುಕನಿಗೂ ಆ ಅನಾಥನಿಗೂ ಆ ಹಸಿದವನಿಗೂ ಹೊಟ್ಟೆ ತುಂಬ ತಾರತಮ್ಯ ಮಾಡದೆ ನೀಡುತ್ತಾಳೆ. ಆ ಭಿಕ್ಷುಕ ತಾಯಿಯನ್ನೊಮ್ಮೆ ನೋಡ್ತಾನೆ. ಆಹಾ, ಮನಸ್ಸಿನಲ್ಲಿ ವಂದಿಸ್ತಾನೆ, ಊಟ ಮಾಡ್ತಾನೆ. ಏನು ಮೃಷ್ಟಾನ್ನ ಭೋಜನ, ಆಹಾ ಏನು ರಸಕವಳ, ಅವನ ಜೀವನದಲ್ಲೇ ಉಂಡಿಲ್ಲ ಈ ತುಪ್ಪ, ಈ ಗೋಡಂಬಿ, ಬಾದಾಮಿ, ಖರ್ಜೂರ, ಹಣ್ಣಿನ ರಸಾಯನ ಅವನ ಜೀವನದಾಗ ಉಂಡಿಲ್ಲ. ಅವನು ಮತ್ತೆ ಮತ್ತೆ ತಾಯಿ ಕಡೆಗೆ ನೋಡ್ತಾನೆ. ಏ ಊಟ ಮಾಡೋ, ಆಕೆ ನೀಡಿಬಿಟ್ಟು ಮನೆ ಒಳಗೆ ಅವರಿಗೆಲ್ಲ ಮತ್ತೆ ನೀಡಕ್ಕೆ ಹೋಗಿರ್ತಾಳೆ. ಮತ್ತು ಅವನು ಏನು ಬೇಕು ಕೇಳಿ ಕೇಳಿ ಹೊಟ್ಟೆ ತುಂಬ ನೀಡ್ತಾಳೆ. ಅವನು ಅದೆಲ್ಲ ಊಟ ಮಾಡಿದ ಮೇಲೆ ಆ ಪಾತ್ರೆಯನ್ನು, ಎಲೆಯನ್ನು ಹೊರಗೆ ಎಲ್ಲ ಹಾಕಬೇಕು ಅಂತ ಕೇಳ್ತಾನೆ. ದೂರ ಇಂತೆಲ್ಲ ಹಾಕು ಅಂತಾಳೆಲ್ಲ ಹಾಕ್ತಾನೆ. ತಮ್ಗೆ ನೀರು ಕೊಡ್ತಾರೆ, ಕೈ ತೊಳ್ಕೊತಾನೆ. ಬಂದು ತಾಯಿಗೆ ಉದ್ದು ಕಡ್ಡು ಬೀಳ್ತಾನೆ. ಅವ್ವ, ನನ್ನ ಜೀವನದಲ್ಲಿ ಇಂಥ ಪ್ರಸಾದ ಊಟನ ಮಾಡಿಲ್ಲವ, ನೀ ತಾಯಿ ಕಣವ, ನೀನು ಮಹಾತಾಯಿ. ಆ ಹಸಿದವ ಈ ತಾಯಿಯ ಪಾದಕ್ಕೆ ಉದ್ದು ಕಡ್ಡು ಬೀಳ್ತಾನೆ. ಈ ಉದಾಹರಣೆ ಇದೇನಿದು? ಈಗ ನಾವೇನು ಒಂದೊತ್ತು ಊಟ ಮಾಡ್ತೀವಲ್ವ, ಎಷ್ಟೊತ್ತಿರ್ತದ್ರಿ ನಮ್ಮ ಹೊಟ್ಟೆ ಒಳಗೆ? 6 ಗಂಟೆ, 8 ಗಂಟೆ, ಆಮೇಲೆ ಪಚನ ಆಗಿಬಿಡ್ತದೆ. ಆಮೇಲೆ ಇರ್ತದ? ಇರಲ್ಲ ಅಲ್ವಾ? ಇಷ್ಟು ಊಟ, ಇಷ್ಟು ಕ್ಷಣಿಕವಾದದ್ದಿದು. ಒಂದು ಹೊತ್ತಿನ ಊಟ 6 ಗಂಟೆ ಅಷ್ಟೇ ಇರ್ತದೆ, 8 ಗಂಟೆ ಇರ್ತದೆ, ಆಮೇಲೆ ಮತ್ತೆ ಹಸು ಆಗ್ತದೆ. ಒಂದೊತ್ತಿನ ಈ ಊಟವನ್ನು ಆ ಹೆಣ್ಣುಮಗಳು, ಆ ತಾಯಿ ತನ್ನ ಮಕ್ಕಳಿಗೆ, ಅಕ್ಕಪಕ್ಕದ ಮನೆಯ ಮಕ್ಕಳಿಗೆ ನೀಡಿದಂತೆ ಹಸಿದ ದಾರಿ ಹೋಕನನ್ನು ಒಳಗೆ ಕರೆದು ತರತಮ ಭೇದವನ್ನು ಮಾಡದೆ ಅವನಿಗೂ ಕೂಡಿಸಿ ಅವನಿಗೂ ನೀಡಿದ ಕಾಲಕ್ಕೆ ಈ ತಾಯಿ ಕಳ್ಕೊಂಡಿದ್ದೇನಪ್ಪ? ಏನೊಂದು ಹೊತ್ತಿನ ಊಟ ಅಷ್ಟೇ ಅಲ್ವಾ? ಒಂದು ಹೊತ್ತಿನ ಊಟವನ್ನು ತನ್ನ ಮಕ್ಕಳಿಗೆ ನೀಡಿದಂತೆ ಅಕ್ಕಪಕ್ಕದ ಮನೆಯ ಮಕ್ಕಳಿಗೂ ಹಸಿದ ದಾರಿ ಹೋಕನಿಗೂ ಕರೆದು ಸಮಾನವಾಗಿ ನೀಡಿದ್ಲಷ್ಟೇ. ಈ ಒಂದೊತ್ತಿನ ಊಟವನ್ನು ನೀಡಿದ್ದಕ್ಕೆ ಅಕ್ಕಪಕ್ಕದ ಮನೆಯ ಮಕ್ಕಳ ಬಾಯಲ್ಲಿ, ದಾರಿ ಹೋಕನ ಮನಸ್ಸಿನಲ್ಲಿ, ಅವನ ಹೃದಯ ಮಂದಿರದಲ್ಲಿ ಈಕೆ ಚಿರಸ್ಥಾಯಿಯಾಗಿ ಸ್ಥಾಪನೆ ಆಗಿಬಿಟ್ಲು. ಅವನು ಉದ್ದು ಕಡ್ಡ ಬಿದ್ದುಬಿಟ್ಟ. ಅವ ತಾಯಿ, ನನ್ನ ಜೀವನದಾಗ ಇಂಥ ಊಟ ಉಂಡಿಲ್ಲವ, ದೇವ್ರು ನಿನ್ನನ್ನು ತಣ್ಣಗಿಟ್ಟಿರಲಿ, ಆನಂದವಾಗಿಟ್ಟಿರಲಿ ತಾಯಿ ಅಂತ ಆತ ಮನಸಾರ ಆ ಹೃದಯ ಮನಸ್ಸಿನಿಂದ ಪ್ರೀತಿಯಿಂದ ವಂದಿಸಿ ಅಂದುಕೊಂಡು ಅಂದು ನಮಸ್ಕರಿಸಿ ಬಾಗಿ ಹೋಗುತ್ತಾನೆ. ಇದು ಹಸಿದವನ ಸನ್ನಡತೆ. ಇದು ಹಸಿದವ ದಾರಿ ಹೋಕ ಈ ತಾಯಿಗೆ ಕೊಟ್ಟ ಗೌರವ. ಅಕ್ಕಪಕ್ಕದ ಮನೆಯ ಮಕ್ಕಳು ಅದೇ ರೀತಿ ಗೌರವವನ್ನು ತಮ್ಮ ಮನಸ್ಸು ಹೃದಯದಲ್ಲಿ ಇಟ್ಟುಕೊಂಡು ತನ್ನ ತಂದೆ ತಾಯಿಗಳಿಗೆ ಅವರು ಹೇಳಿಕೊಂಡ್ರು. ಇದೇನಾಗ್ತದ? ಊರು ತುಂಬ ಸುದ್ದಿ ಆಗತ್ತೆ.
ತಾಯಿ ಒಂದೊತ್ತು ಊಟವನ್ನು ಆ ಮೂರು ಅಕ್ಕಪಕ್ಕದ ಮೂರು ಮಕ್ಕಳಿಗೂ ದಾರಿ ಹೋಕನಿಗೂ ಸಮಾನವಾಗಿ ಉಣಬಡಿಸಿದ ಕಾಲಕ್ಕೆ ಇದು ಊರು ತುಂಬ ಸುದ್ದಿ ಆಗ್ತತೆ. ಅವರು ಆ ಹೆಣ್ಮಗಳು, ಆ ತಾಯಿ ಚಲೋ ಹೆಣ್ಮಗಳದಾರ. ಅವರು ಯಾವ ಭೇದ ಭಾವನೂ ಮಾಡಲ್ಲ. ತನ್ನ ಮಕ್ಕಳಂತೆ ಅಕ್ಕಪಕ್ಕದ ಮನೆಯ ಮಕ್ಕಳನ್ನು ನೋಡ್ತಾಳ ಆ ತಾಯಿ. ಹಸಿದ ಆದಿಹೋಕನನ್ನು ತನ್ನ ಮಗನಂತೆ ನೋಡ್ತಾಳ ಮಹಾತಾಯಿ. ಎಂಥ ಗೌರವ ಸಿಕ್ಕಿಬಿಡ್ತದಲ್ಲ ಒಂದು ಹೊತ್ತು ಊಟವನ್ನು ನಾವು ತ್ಯಾಗ ಮಾಡಿದ ಕಾಲಕ್ಕೆ, ಒಂದು ಹೊತ್ತಿನ ಊಟವನ್ನು ಹಸಿದವನಿಗೆ ನೀಡಿದ ಕಾಲಕ್ಕೆ ಎಷ್ಟೊಂದು ಜನಪ್ರೀತಿ, ಲೋಕಪ್ರೀತಿ, ಗೌರವ ಈ ಪುಟ್ಟ ಉದಾಹರಣೆಯಲ್ಲಿ ಸಿಗ್ತದೆ ನೋಡ್ರಿ. ಎಂಥ ಪ್ರೀತಿ, ಎಂತಹ ಕೊಡುವ ಗುಣ, ಎಂತಹ ನೀಡುವ ಗುಣ ನಮ್ಮ ಶಿವಶರಣರು ದಾಸೋಹದಲ್ಲಿ ಆಚರಣೆಗೆ ತಂದರು. ತಾಯಿ ಹೇಗೆ ಅಕ್ಕಪಕ್ಕದ ಮನೆಯ ಮಕ್ಕಳಿಗೂ ಹಸಿದವನಿಗೂ ಸಮಾನವಾಗಿ ನೀಡಿದಳೋ ಅದನ್ನು ನಮ್ಮ ಶಿವಶರಣರು ದಾಸೋಹದಲ್ಲಿಯೂ ಕೂಡ ತೆಗೆದುಕೊಂಡು ಬಂದರು. ಅದರ ಜೊತೆಗೆ ಅಲ್ಲಿ ಅಕ್ಕಪಕ್ಕದ ಮನೆಯ ಮಕ್ಕಳು ಆ ದಾರಿ ಹೋಕ ತಾಯಿಗೆ ವಂದಿಸಿದ, ತಾಯಿಗೆ ಗೌರವವನ್ನು ಕೊಟ್ಟ, ಎಲ್ಲರಲ್ಲೂ ತಾಯಿಯ ಪ್ರೀತಿ ಕೊಂಡಾಟ ಉಂಟಾಯಿತು. ದಾಸೋಹದಲ್ಲಿ ಏನಾಗ್ತದ, ಯಾರು ನೀಡ್ತಾರೆ ಅವರೇ, ಯಾರು ಗುಣಪಡಿಸಿರ್ತಾರಲ್ಲ ಅವರೆಲ್ಲರಿಗೂ ದೀರ್ಘದಂಡ ನಮಸ್ಕಾರ ಪ್ರಣಾಮಗಳನ್ನು ಮಾಡ್ತಾರೆ. ಯಾಕೆ? ಇದು ನಂದಲ್ಲ, ಇದು ಶಿವ ಕೊಟ್ಟನ, ಇದನ್ನೆಲ್ಲ ಕೊಟ್ಟಿರೋನು ಶಿವ, ನೀವೆಲ್ಲ ಶಿವಸ್ವರೂಪಿಗಳು, ಶಿವಸ್ವರೂಪಿಗಳಾದ ನಿಮಗೆ ನಾನು ಉಣಬಡಿಸಿ ನಾನು ಧನ್ಯಳಾದೆ. ಈ ಭಾವ ಇದು ದಾಸೋಹ. ಯಾರು ಆ ಪ್ರಸಾದವನ್ನು ಮಾಡ್ತಾರಲ್ಲ ಅವರೆಲ್ಲ ಏನು ಮಾಡ್ತಾರೆ? ಧನ್ಯತಾ ಭಾವದಿಂದ ಇವರು ವಂದಿಸ್ತಾರೆ, ಸ್ಮರಣ ಮಾಡ್ತಾರೆ, ಗೌರವಿಸ್ತಾರೆ. ಆ ಗೌರವಕ್ಕೆ ಇದೇ ತಾಯಿ ಭಾಜನೆ ಆಗ್ತಾರೆ. ಅದು ಒಂದು ಸಂಸ್ಕೃತಿ ಆಗ್ತದೆ, ಅದು ಒಂದು ಪರಂಪರೆ ಆಗ್ತದೆ, ಅದು ಒಂದು ದಾಸೋಹ ಆಗ್ತದೆ. ಘಟನೆ ಒಂದೇ, ಒಂದು ಊಟ, ತನ್ನ ಮಕ್ಕಳಿಗೆ ಊಟ, ಅಕ್ಕಪಕ್ಕದ ಮನೆಯ ಮಕ್ಕಳಿಗೆ ಊಟ, ದಾರಿ ಹೋಕನಿಗೆ ಊಟ. ನಂತರ ಅದು ಮುಂದುವರೆದು ಏನಾಗ್ತದೆ? ದಾಸೋಹ ಆಗ್ತದೆ, ಪ್ರಸಾದ ಆಗ್ತದೆ, ಸಂಸ್ಕೃತಿ ಆಗ್ತದೆ, ಪರಂಪರೆ ಆಗ್ತದೆ, ಕಲ್ಚರ್, ಟ್ರೆಡಿಷನ್ ಅಂತ ಕರೆಸಿಕೊಳ್ತದೆ. ಅಷ್ಟೇ ಅಲ್ಲ, ಅದು ಮುಂದುವರೆದು ಅದೇನಾಗ್ತದೆ? ಈಕ್ವಾಲಿಟಿ, ಶ್ರೀಮಂತಿಕೆಯ ಡಿಸ್ಟ್ರಿಬ್ಯೂಷನ್, ಹಂಚುವುದು.
ಏನು ಬಂಡವಾಳ ಇದೆ, ಈ ಬಂಡವಾಳವನ್ನು ಗಳಿಸಿದ್ದೇನದ, ಸಂಪಾದನೆ ಇದೆಯಲ್ಲ, ಕ್ಯಾಪಿಟಲ್. ಏನು ಈ ಕ್ಯಾಪಿಟಲ್, ಏನು ಈ ಬಂಡವಾಳ ಇದೆಯಲ್ಲ, ಅದನ್ನು ದಾಸೋಹ, ಡಿಸ್ಟ್ರಿಬ್ಯೂಷನ್. ಕ್ಯಾಪಿಟಲ್ ಏನಾಯಿತು? ಡಿಸ್ಟ್ರಿಬ್ಯೂಷನ್ ಆಯಿತು. ಡಿಸ್ಟ್ರಿಬ್ಯೂಷನ್ ಯಾವ ಸ್ವರೂಪದಲ್ಲಿ ಆಯಿತು? ನೀಡುವಿಕೆಯಲ್ಲಿ ಆಯಿತು. ಅಷ್ಟೇ ಅಲ್ಲ, ಕೊಡುವ ನಾನು ದೊಡ್ಡವರಲ್ಲ, ಪಡೆದ ಅವರು ಕನಿಷ್ಠರಲ್ಲ, ಅವರೇ ದೊಡ್ಡವರು. ಅವ್ರು ಯಾರು? ಅವರು ಸಮಾಜ, ಅವರು ರಾಷ್ಟ್ರ, ಅವರ ನಾಡು, ಅವರ ಊರು, ಅವರ ದೇಶ. ಸೊ ಅವ್ರದ್ದು ನಾನು ಈ ಸಮಾಜದೊಳಗೆ ಕ್ಷೇಮವಾಗಿ ಬದುಕ್ತಾ ಇದ್ದೇನೆ. ಇವರ ಈ ಕ್ಷೇಮವಾಗಿ ಬದುಕಲಿಕ್ಕೆ ನನ್ನ ಅನ್ನ ಸಂಪಾದನೆ ಆಗಲಿಕ್ಕೆ ಅವಕಾಶ ಆಯಿತು. ಅದನ್ನು ಈ ಸಮಾಜದ ಈ ಜನತೆಗೆ, ಈ ಸದಸ್ಯರಿಗೆ ನಾನು ಪ್ರೀತಿ ಗೌರವದಿಂದ ನೀಡ್ತಾ ಇದ್ದೇನೆ ಅಂತ ವಂದನೆ ಅಂದ್ರೇನು? ನೀಡುವಿಕೆ, ಕೊಡುವಿಕೆ, ಉಣಬಡಿಸುವಿಕೆ ದಾಸೋಹದ ಸ್ವರೂಪವನ್ನು ಪಡೆದುಕೊಂಡು ಅದು ಒಂದು ಸಂಸ್ಕೃತಿ ಆಯಿತು, ಅದು ಒಂದು ಕಲ್ಚರ್ ಆಯಿತು, ಒಂದು ಟ್ರೆಡಿಷನ್ ಆಯಿತು. ಅಷ್ಟೇ ಅಲ್ಲ, ಅರ್ಥವ್ಯವಸ್ಥೆಯ ದೃಷ್ಟಿಯಿಂದ ನೋಡಿದಾಗ ಡಿಸ್ಟ್ರಿಬ್ಯೂಷನ್ ಆಫ್ ಕ್ಯಾಪಿಟಾಲಿಸಮ್, ಈ ಕ್ಯಾಪಿಟಲಿಸ್ಟ್ ಸೊಸೈಟಿ ಏನು ನಿರ್ಮಾಣ ಆಗ್ತಿರ್ತದಲ್ಲ, ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥ ಹಂಚುವಿಕೆ, ಹಣ ಸಂಪಾದನೆಯನ್ನು, ಈ ಸಂಪತ್ತನ್ನು ಹಂಚುವಿಕೆಯಲ್ಲಿ ಅದು ಏನಾಗ್ತದೆ? ವಿತರಣೆ ಆಗ್ತದೆ. ಆ ಮೂಲಕ ಅದು ಸಮಾಜದೊಳಗೆ ಒಂದು ಸಂದೇಶ, ಇಕ್ವಾಲಿಟಿ ಅನ್ನುವುದನ್ನು ಸಮಾಜದಲ್ಲಿ ಅದು ನಿರ್ಮಾಣ ಆಗ್ತದೆ. ಇದು ನಮಗೆ ನಿಜವಾಗಿಯೂ ಇದು ಮೊದಲು ಹಾಡಿದಾಗ, ಒಂದಿಷ್ಟು ಭೋಗವನ್ನು ತ್ಯಾಗವನ್ನು ಮಾಡಿದರೆ ಕೊಂಡಾಡುವುದು ಬೆನ್ನಿಂದೆ ಲೋಕದಲ್ಲಿ ಅವರನ್ನು. ಒಂದಿಷ್ಟು ಭೋಗವನ್ನು ತ್ಯಜಿಸಿದರೆ ಮಾನವನು ಕೊಂಡಾಟ ಬೆನ್ನಿಂದೆ ಲೋಕದಲ್ಲಿ ಕೇಳುವುದು. ದೊಡ್ಡವರು ಅವರೆಂದು ಕಟ್ಟುವರು ಕಾವ್ಯಗಳ, ಕೆತ್ತುವರು ಶಿಲ್ಪಗಳ, ಕಟ್ಟುವರು ಗುಡಿಗಳನ್ನು. ಅಂದ್ರೇನು ನೋಡ್ರಿ, ಒಂದು ಸ್ವಲ್ಪ ತ್ಯಾಗ ಅನ್ನತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಪ್ರಕಟವಾದರೆ ಆ ತ್ಯಾಗ ಅದು ಸುಮ್ಮನೆ ವ್ಯರ್ಥ ಹೋಗುವುದಿಲ್ಲ. ಅದು ನಾವು ಮಾಡಿದ ತ್ಯಾಗ ಯಾವುದುವೇ ಅದು ಒಂದು ದ್ರವ್ಯ, ಅದು ಯಾವುದೂ ವ್ಯರ್ಥ ಹೋಗೋದಿಲ್ಲ, ಅದು ರಿಟರ್ನ್ ಕೊಡ್ತದದು. ಅಂದ್ರೇನು, ಮನುಷ್ಯನಲ್ಲಿ ತ್ಯಾಗ ಯಾವಾಗ ಉಂಟಾಗ್ತದ ಅಂತೇಳಿದರೆ ಮೋಹ ಭೋಗ ಇವುಗಳನ್ನು ಯಾವಾಗ ಮನುಷ್ಯನಿಗೆ ತ್ಯಜಿಸುವ ಸಂಯಮ ಮತ್ತು ಅರಿವು, ಅರಿವು ಮತ್ತು ಸಂಯಮ, ತಿಳುವಳಿಕೆ ಮತ್ತು ಸನ್ನಡತೆ, ಸದಾಚಾರ ಮತ್ತು ಸದ್ಗುಣ ಯಾವಾಗ ವ್ಯಕ್ತಿಯಲ್ಲಿ ಅಳವಡ್ತವೆ, ಆಗ ಅವನು ಲೋಕದಲ್ಲಿ ಎಲ್ಲರನ್ನ ಪ್ರೀತಿ ಮಾಡ್ತಾನೆ. ನಮ್ಗೆ ಯಾಕೆ ಎಲ್ಲರನ್ನ ಪ್ರೀತಿ ಮಾಡೋಕ್ಕಾಗಲ್ಲ ಅಂದರೆ, ನಮಗೆ ಭೋಗದಲ್ಲಿ ಪ್ರೀತಿ ಇರ್ತದೆ, ನಮಗೆ ರಾಗದಲ್ಲಿ ಪ್ರೀತಿ ಇರ್ತದೆ, ನಮಗೆ ಮೋಹದಲ್ಲಿ ಪ್ರೀತಿ ಇರ್ತದೆ. ನಾವು ಯಾವಾಗ ಭೋಗ, ರಾಗ, ಮೋಹ ಇವುಗಳನ್ನು ತ್ಯಾಗ ಮಾಡ್ತೇವೆ, ಆಗ ಆ ತ್ಯಾಗ ಮಾಡಿದ್ದು ವ್ಯರ್ಥ ಹೋಗೋದಿಲ್ಲ. ಅದು ರಿಟರ್ನ್ ಫಲವನ್ನು ಆ ವ್ಯಕ್ತಿಯ ಜೀವನದಲ್ಲಿ ಕೊಡ್ತದೆ. ಲೋಕ ಪ್ರೀತಿ ಮತ್ತು ಲೋಕದ ಗೌರವವನ್ನು ಕೊಡ್ತದೆ. ಇದು ಮನುಷ್ಯನ ಜೀವನ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.